ಎಲ್ಲರಿಗೂ ನಮಸ್ಕಾರ, ಸಿರೀಸ್ ಕಿಚನ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಹುಳಿನದ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಹುಳಿನದ ಪುಡಿಗೆ ಏನೇನು ಬೇಕಂತ ನೋಡೋಣ. ಮೊದಲಿಗೆ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹತ್ತು ಖಾರದ ಮೆಣಸಿನ್ಕಾಯಿ, ಎರಡು ಚಮಚ ಸಾಸಿವೆ, ಎರಡು ಚಮಚ ಮೆಂತೆ, ಎರಡು ಚಮಚ ಜೀರಿಗೆ, ಮೂರಿಂದ ನಾಲ್ಕು ಎಸಳು ಕರಿಬೇವು, ಎರಡು ಚಮಚ ಕಡಲೆಬೇಳೆ, ದೊಡ್ಡ ಕಪ್ಪಲ್ಲಿ ಅರ್ಧ ಕಪ್ ಧನಿಯಾ ಬೀಜ ತಗೊಂಡಿದ್ದೀನಿ ನಾನು, ಒಂದು ಚಮಚ ಅರಿಶಿಣ, ಒಂದು ಚಮಚ ಕಾಳುಮೆಣಸು, ಎರಡು ಚಮಚ ಜೀರಿಗೆ ಮತ್ತು ಎರಡು ಚಮಚ ಉದ್ದಿನಬೇಳೆ ತಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ಕಮ್ಮಿ ಉರಿಯಲ್ಲೇ ಬಿಸಿ ಮಾಡ್ಕೊಬೇಕು. ನಾವು ಫ್ರೈ ಮಾಡಬೇಕಾದ್ರೆ ಅದರದ್ದು ಘಮ ಬರಬೇಕು, ಅಲ್ಲಿ ತನಕನೂ ನೀವು ಉರಿಬೇಕು ಅದನ್ನ. ನೋಡಿ, ಈಗ ಧನ್ಯ ಬೀಜ ತಗೊತಾ ಇದ್ದೀನಿ. ಅದನ್ನು ಸಹ ಘಮ ಬರೋವರೆಗೂ ಉರಿಬೇಕು. ಕಲರ್ ಚೇಂಜ್ ಆಗಿದೆ ನೋಡಿ ಈ ರೀತಿ. ಈಗ ಮೆಂತ್ಯನೂ ಸಹ ಈ ರೀತಿ ಹುರ್ಕೊಂಡಿದ್ದೀನಿ. ಈಗ ಕಡಲೆಬೇಳೆನೂ ಸಹ ಕಮ್ಮಿ ಉರಿಯಲ್ಲಿ ಹುರ್ಕೊಬೇಕು. ಮತ್ತು ಈಗ ಕರ್ಬೇವಿನ ಸೊಪ್ಪು ಸಹ ಅದರದ್ದು ಬಣ್ಣ ಚೇಂಜ್ ಆಗಬೇಕು, ಆ ರೀತಿ ಹುರ್ಕೊತೀನಿ. ಮತ್ತು ಜೀರಿಗೆನೂ ಸಹ ಹುರ್ಕೊಬೇಕು. ಮತ್ತು ಈಗ ಉದ್ದಿನಬೇಳೆ ಸಹ ಹುರ್ಕೊತಾ ಇದ್ದೀನಿ. ಸಾಸಿವೆನೂ ಸಹ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಈಗ ಕಾಳುಮೆಣಸು ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಎಲ್ಲ ಪದಾರ್ಥಗಳು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನನೂ ಸೇರಿಸ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಬೇಕು. ಹುಳಿ ಅನ್ನೋದು ಪುಡಿ ರೆಡಿಯಾಗಿದೆ ನೋಡಿ. ಈ ಪುಡಿನ ಬಳಸ್ಕೊಂಡು ಹುಳಿಯನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.